ಇದೆಲ್ಲ ಯಾಕೆ ಪಾರಿ?
ಗಂಡನ್ ಪೂಜೆ ಮಾಡಿದ್ರ ಮಕ್ಳಾಗ್ತಾವಂತ.
ನಾನು ಮಲಗಿರ್ತೀನಿ, ಆ ಸ್ವಾಮಿಗಳು ಬಂದಾಗ ಎಬ್ಬರಿಸ್ಬಿಡ್ಬೇಕು. ಇವನು ನಿನ್ನ ಮೇಲೆ ಚಂದ್ರಶೇಖರ್ ಅಂತ ಕರಿಬೇಡಿ, ಚಡ್ಡಿ ಚಂದ್ರು ಅಂತ ಕರೀರಿ ಅಂದರು. ನಾಳೆ ಬೆಳಿಗ್ಗೆ ನಾನು ಅಷ್ಟು ಜನಕ್ಕೆ ಪಾಪ್ಯುಲರ್ ಆಗೋದೆ. ಥಿಯರಿ ಹೇಳಕ್ ಬರ್ತಿಲ್ದೇ ಇದ್ದ ಒಬ್ಬ ವ್ಯಕ್ತಿ ಧೈರ್ಯ ಅನ್ನೋದು ಒಂದಿದ್ರೆ ಎಲ್ಲಿ ಬೇಕಾದ್ರೂ ಬದುಕ್ಬೋದು ನೋಡಿ. ಇವನೇನೆ ಅವನು, ಇದನ್ನು ಕಲ್ತ್ಕೊಳ್ಳಿ ನೀವು.
ನಾನು ಯಾರನ್ ಬೇಕಾದ್ರೂ ಕ್ಷಮಿಸ್ತೀನಿ, ಕಟ್ಕೊಂಡು ಹೆಂಡತಿ ದ್ರೋಹ ಮಾಡೋರ್ನ ಮಾತ್ರ ನಾನು ಕ್ಷಮಿಸೋಲ್ಲ.
ಮೊದಲ ಎಲೆಕ್ಷನ್ ಗೆದ್ಬಿಟ್ರಿ ಗೌರಿಬಿದನೂರು.
ಸಾವಿರದ ಒಂಬೈನೂರ ಎಂಬತ್ತೈದು.
ಬಟ್ ಬೇರೆ ಕ್ಷೇತ್ರದಿಂದ ಬಂದವ್ರು ಏನೋ ಜನ ಓಟ್ ಹಾಕಲ್ಲ, ಅಲ್ಲಿ ನಮ್ಮವನ್ ಹಾಕ್ಬೇಕು ಅಂತ ಏನೋ ಹುಡುಕ್ತಾರೆ.
ಅದೇ ಐದು ಜನ ಕಿತ್ತಾಡ್ತಿದ್ರಲ್ಲ, ಅವ್ರು ಒಬ್ಬನ್ನ ಆಗ ಬನ್ನಿ ಅಂತ ಕಳ್ಸಿದ್ರು.
ಹಾಂ, ನೀವು ಒಪ್ಕೊಂಬನ್ನಿ ಯಾರೋ ಒಬ್ಬ ಅಂತ.
ಇವ ಚಂದ್ರವ್ರನ್ನ ನಾನು ತೆಗೆದಾಕ್ತೀನಿ, ಗೌರಿಬಿದನೂರಿಂದ ಬನ್ನಿ ಚಂದ್ರನ ಕರ್ಕೊಂಡು ಅವ್ರನ್ನ ವಿಡ್ರಾ ಮಾಡಿಸ್ತೀನಿ, ನಿಮ್ಮಲ್ಲಿ ಒಬ್ರಿಗೆ ಕೊಡ್ತೀನಿ.
ಹ್ಞೂ
ಸೀತಾರಾಮ್ ನಿನಗಾದ್ರೆ ನಿನಗೆ, ನಾಗಯ್ಯ ನಿನಗಾದ್ರೆ ನಿನಗೆ, ವೆಂಕಟರಮಣಪ್ಪ ನಿಂಗೆ ಹಿಂಗೆ. ಅವ್ರು ದಾರಿಲಿ ಬರಬೇಕಾದ್ರೆ ಅಮಾಯಕರು ಅಂತ ನನ್ನ ದೊಂಗನ ಕೊಡ್ಕ ಅಂತ ಏನೇನೋ ಬೈದ್ರು ನನ್ನ. ನಂಗೇನಾಗಬೇಕಾದ್ರೆ ಬರ್ಕೊಟ್ಬಿಟ್ಟೆ, ಬೇಡ ನನಗೆ ತಗೊಳ್ಳಿ, ನನಗೆ ಖುಷಿ ಮದ್ರಾಸ್ಗೆ ಹೋಗ್ಬೇಕು ಶೂಟಿಂಗ್ಗೆ ಅಂತ. ದಾರಿಯಲ್ಲಿ ಬರ್ತಿರ್ಬೇಕಾದ್ರೆ ಒಬ್ರಿಗೊಬ್ರಿಗೆ ಜಗಳ ಆಗಿ, ಕೊಟ್ಟರೆ ನನಗೆ ಕೊಡಲಿ, ಇಲ್ದಿರ ಬೇಕಾದ್ರೆ ಚಂದ್ರನೇ ಇರಲಿ, ಕೊಟ್ಟರೆ ನನಗೆ ಕೊಡಲಿ, ಇಲ್ದಿದ್ರೆ ಚಂದ್ರನೇ ಇರ್ಲಿ. ಐದು ಜನ ಈ ಸ್ಥಿತಿಗೆ ಬಂದರು. ಅಂದರೆ ಅವ್ರ ಲೆಕ್ಕದಲ್ಲಿ ಕೊಟ್ಟರೆ ನನಗೆ ಕೊಡಲಿ, ನಿಮ್ಗೆ ಯಾರಿಗೂ ಬೇಡ, ಅವನಿಗೆ ಕುಡಿಬೇಕಾದ್ರೆ.
ನಮ್ಮ ಕಡೆ ಕತೆ ಇದೆ, ನಾನು ಒಂದು ಕೈ ಹೋದ್ರೂ ಪರವಾಗಿಲ್ಲ, ಒಂದು ಎರಡು ಕೈ ಹೋಗ್ಬೇಕು.
ಸೀದಾ ಹಂಗೆ ಮಾಡ್ಕೊಂಬಂದು ಕರ್ಕೊಂಬಂದು ಕೊಟ್ಟರು. ಹೆಗ್ಡೆ ಅವ್ರಿಗೆ ಎಷ್ಟು ಚೆನ್ನಾಗಿ ಗೊತ್ತಿತ್ತು ಅಂದರೆ ಅವ್ರು ಹಿಂಗೆ ಆಗುತ್ತೆ ಅಂತಲೇ ಗೊತ್ತು. ಬಂದರು, ಹಿಂಗೆ ಕೂತ್ಕೊಂಡೆಲ್ಲ ಕಾಫಿ ಕುಡಿತಾ ಕೂತು ನನಗೆ ಅವಳು ತಿರ್ಗಾ ತಿಕ್ ಹಾಕೊಂತಿದ್ದೀನಲ್ಲಪ್ಪ, ಇದೊಳ್ಳೆ ಕತೆ ಆಯ್ತಲ್ಲ, ನನಗೆ ಬೇಕಿಲ್ವಲ್ಲ ಅಂತ. ಆಮೇಲೆ ಸೀತಾರಾಮನೇ ಫಸ್ಟ್ ಕೇಳಿದ್ರು ಅನ್ಸುತ್ತೆ, ಏನಪ್ಪ ಸೀತಾರಾಮ್? ಏನಿಲ್ಲ ಸರ್, ನನಗೆ ತೀರ್ಮಾನ ಮಾಡಿದ್ರೆ ಮಾಡಿ, ಇಲ್ಲದೆ ಚಂದ್ರನೇ ಇರಲಿ ಬಿಡಿ. ವೆಂಕಟರಮಣಪ್ಪ ನಂದು ಅದೇ, ನನಗೆ ಕೊಡಿ, ಇಲ್ದಿರಿ ಬೇಡ ಯಾರಿಗೂ, ಚಂದ್ರನೇ ಇರಲಿ. ಐದು ಜನದ್ದು ಮೆಜಾರಿಟಿ ನನ್ನ ಪರವಾಗೇ ಇದೆ, ಅವ್ರಿಗೆ ಕೊಡದಿದ್ರೆ ನಿಮ್ಗೆ ಯಾರಿಗೂ ತೀರ್ಮಾನ ಆಗಿದ್ದರೆ ಕೊಡಕ್ಕೆ ಬರಲ್ವಲ್ಲ, ಚಂದ್ರನೇ ಇರಲ್ಲ ಬಿಡಿ. ಅಲ್ಲಿ ಮದ್ರಾಸ್ ಶೂಟಿಂಗ್ ನನಗೆ ಚಂದ್ರು ಅಂತ ನಾಳೆ ನಾಮಿನೇಷನ್ ಹಾಕ್ಬೇಕು, ಹಾಕಿ ಅವರೇ ಏಜೆಂಟ್ ಆದರು. ಯಾರು? ಟಿ ಎನ್ ಸೀತಾರಾಮ್ ನನಗೆ ಅವ್ರ ಲಾಯರ್, ಅವರು ಏಜೆಂಟಾಗಿ ಈ ಐದು ಜನ ಒಟ್ಟಾಗಿ ಕೆಲಸ ಮಾಡಿ ಗೆಲ್ಸಿದ್ರು. ನಾನು ಎಂಥ ಮುತ್ಸದ್ದಿ ರಾಜಕಾರಣಿ ಏಕೆ ಹೆಗ್ಡೆ ಅನ್ನೋದು ಯೋಚನೆ ಮಾಡಿ. ಅಲ್ಲಿ ಅದು ಅನಂತನಾಗಿತ್ತು ಸೀಟು ಕೊಡ್ಬೋದು ಅಂತ. ಬ್ರಾಹ್ಮಣ ನಾನು, ಅವನು ಬ್ರಾಹ್ಮಣ, ನಾನು ಬ್ರಾಹ್ಮಣ, ನಾನು ಕೊಟ್ಟರೆ ನಾನು ಬೇಕು ಅಂತ ಕೊಟ್ಟವನು ಅಂತಾರೆ. ಬ್ರಾಹ್ಮಣರು ಕೊಡಲ್ಲ, ಲಿಂಗಾಯತರು ಕೊಡಲ್ಲ, ಒಕ್ಕಲಿಗರಿಗೆ ಕೊಡಲ್ಲ, ಬ್ಯಾಕ್ವರ್ಡೇ ಬೇಕು. ಮೂವತ್ತ ಒಂದನೇ ವಯಸ್ಸು ನನಗೆ ಅವಾಗ. ಎಮ್ ಎಲ್ ಎ ಆಗಿ ವಿಧಾನಸೌಧಕ್ಕೆ ಹೋದೆ. ಟ್ವೆಂಟಿ ಡೇಸಲ್ಲಿ ಕೆಲಸನೂ ಕಳ್ಕೊಂಡು ಕೆಲಸನೂ ಕಳೆದು ಅವರೇನೆ. ಈ ಥರ ಜೀವನ ನಡೆದಿದೆ ನಂದೆಲ್ಲ.
ಆಕಸ್ಮಿಕಗಳ ಸಂತೆ ಬದುಕು.
ಟಿ ವಿಗೆ ಆಕಸ್ಮಿಕ, ರಂಗಭೂಮಿಗೆ ಆಕಸ್ಮಿಕ. ಪ್ರಸನ್ನ ಎಲ್ಲೋ ಟೀ ಕುಡಿತಾ ಕೂತಿದ್ದೆ, ಅವತ್ತು ಸಾಯಂಕಾಲ ಯಾವುದೋ ನಾಟಕಕ್ಕೆ ಯಾರೋ ಮಾಡ್ಬೇಕಾಗಿತ್ತು, ಪ್ರಸನ್ನ ಅಂತ ಗೊತ್ತಲ್ಲ, ನ್ಯಾಷನಲ್ ಸೆಂಟ್ರಲ್ ಕಾಲೇಜಲ್ಲಿ ಕ್ಲರ್ಕ್ ಆಗಿದ್ದೆ ಅಂತ ಹೇಳಿದ್ನಲ್ಲ.
ಪ್ರಸನ್ನ ಎನ್ ಎಸ್ ಡಿ ಅವರು. ಹ್ಞೂ
ಟೀ ಕುಡಿ ಕೂತಿದ್ದಾಗ, ಏನು ರೀ ಭಾಳ ಫಿಸಿಕ್ ಚೆನ್ನಾಗಿದೆ, ಅವ್ರು ರೀ, ನನ್ನ ಹೆಸರು ಚಂದ್ರಶೇಖರ್, ಚ ಹಿಂಗೇನೋ ಮಾತಾಡಿ, ಸಾಯಂಕಾಲ ನಾಟಕ ಇದೆ ಮಾಡ್ತೀರಾ ಅಂದರೆ, ಹೋಗಿ ಸರ್ ನಮಗೆ ಸಂಬಂಧನೇ ಇಲ್ದಿರೋದು ನಮ್ಗೆ ಯಾಕೆ ಬೇಕಾಗಿದೆ ಅಂತಂದೆ. ಇಲ್ಲಪ್ಪ ಮಾಡು ಅಂತ. ಇಲ್ಲ ಸರ್, ನಾವು ನನಗೆ ಭಯ, ದುಡ್ಡು ಗಿಡ್ಡು ಎಲ್ಲಿ ಖರ್ಚಾಗುತ್ತೋ ನನಗೆ ಅಂತ, ನಾಟಕದ್ದೇನು ಗೊತ್ತೆ. ಇಲ್ಲ ಸರ್, ನಾನು ಯಾವತ್ತೂ ಮಾಡಿಲ್ಲ, ನಾನು ಮಾಡೋಕ್ಕೆ ಬರಲ್ಲ, ನಾನು ಮಾಡಿಸ್ತೀನಿ ಮಾಡಿ. ಅದು ರಾತ್ರಿಗೆ ಇದೆ ಅಂತ ಎಲ್ಲಿ ಮಾಡೋಕ್ಕಾಗತ್ತೆ ಸರ್? ಒಂದೇ ಸೀನಪ್ಪ ಬಾ ನೀನು, ನಾನು ಹೇಳ್ಕೊಡ್ತೀನಿ ಹಂಗೆ ಮಾಡು. ತಪ್ಪಾದರೂ ಬೈಬಾರ್ದು, ಆಮೇಲೆ ಕಾಫಿ ಟೀ ಕೊಡಬೇಕು, ತಿಂಡಿ ಕೊಡಬೇಕು. ನಮ್ಮ ಕಂಡೀಷನ್, ನಮ್ಮ ಮನೇಲಿ ಯಾರೂ ಇಲ್ವಲ್ಲ ಇಲ್ಲಿ, ವಾರದನ ಊಟ ಮಾಡ್ಕೊಂಡಿದ್ದಿದ್ದು ನಾನು.
ತಿಂಡಿ ಕೊಡಬೇಕು, ಬಾ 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 ಅಂತ ಹಾಗೆ ಕರ್ಕೊಂಡೋಗಿ ಆ ನಾಟಕ ಮಾಡಿಸೋರು. ಅದು ಬಿ ಜಯಶ್ರೀ, ಜ ಬಿ ಚಂದ್ರಶೇಖರ್ ಅಲ್ಲ ಚಂದ್ರ ಪ್ರೊಫೆಸರ್ ಚಂದ್ರಶೇಖರ್ ಅಂತ ಒಬ್ಬರು ನಾಟಕಕಾರರು, ಬಿ ಜಯಶ್ರೀ ಜೊತೆಲಿ ಪಾತ್ರ, ಫಸ್ಟ್ ಟೈಮು
ಪ್ರಸನ್ನ ಡೈರೆಕ್ಟ್ರು.
ಕ್ಲಿಕ್ ಆಗ್ಬಿಡ್ತು. ಯಾವುದೇ ಕ್ಲಿಕ್ ಆಯಿತು ಅಂದರೆ ಅದರಲ್ಲಿ ಒಂದು ಅಟ್ರಾಸಿಟಿ ಮಾಡೋದಿದೆ. ಪೊಲೀಸ್ ಆಫೀಸರು ಬಂದು ಹೊರ ಹೋರಾಟಗಾರ ದಬ್ಬಾಳಿಕೆ ದಬ್ಬಾಳಿಕೆ ಒಂದು ಮಿರರ್ ಇಟ್ಟಿರ್ತಾರೆ, ಆ ಮಿರರ್ಗೆ ಅವ್ರಿಗೆ ಎದುರ್ಸಕ್ಕೆ ಒಂದು ಸತಿ ಹಿಂಗೆ ಹೊಡಿತಾರೆ. ಅದು ಹೊಡಿ ಅದು ಹೊಡಿಯಲ್ಲ, ಸುಮ್ಮನೆ ಒಂದು ಇಟ್ಟಿರ್ತಾರೆ, ಹೊಡಿತೀನಿ ಫೈಡ್ ಅಂತ, ಆ ಥರ ಎದುರ್ಸ್ಕೊಂಡು ಹೋಗೋದು. ಅವತ್ತು ಡೈಲಾಗ್ ಮರ್ತೋಗ್ಬಿಟ್ಟು ಜೋರಾಗಿ ಹೊಡೆದ್ಬಿಟ್ಟೆ, ಕನ್ನಡಿ ಪುಡಿ ಪುಡಿ ಆಗೋಯ್ತು ಸಿಟ್ಟಲ್ಲಿ. ಪುಡಿ ಪುಡಿ ಆಗಿ ಜೋರಾಗಿ ಎಫೆಕ್ಟ್ ಬಂದ್ಬಿಡ್ತು, ಚಪ್ಪಾಳೆ ಹೊಡೆದ್ಬಿಟ್ರು ಜನ, ನೀವೇ ಕರೆಕ್ಟು, ನೀವೇ ಮಾಡಿ ಇಲ್ಲಿಂದ ಆಚೆಗೆ ಅಂತ. ಹಾಗೆ ರಂಗಭೂಮಿ, ಟಿ ವಿ,
ಆದರೆ ಅದಕ್ಕೆ ಮೊದಲು ನೀವು ನಾ ಈ ಉದಾಹರಣೆಗೆ ಸಂಜೆ ಹೊತ್ತು ನಾಟಕ ಮಾಡಿ ನಾನು ನಟ ಆಗಬೇಕು ಅಂತ ಪ್ರಯತ್ನ ಆ ಥರದ್ದೇನು ಇರಲಿಲ್ಲ ನಿಮಗೆ?
ಯಾವೇ ಅಂಥದ್ದು. ಚಿ ಕಾಲೇಜ್ನಲ್ಲಿ ಯಾರೋ ಒಂದು ಪಾತ್ರ ಮಾಡಿಸಿದ್ರು, ಒಂದೇ ಶೋ, ಮಾತು ಬರ್ತೋಗ್ಬಿಟ್ಟು ಡೈಲಾಗ್ ಬಿಟ್ಬಿಟ್ಟಿದ್ದೆ, ಬಿಟ್ಬಿಟ್ಟೆ ಅಲ್ಲಿಂದ ಆಚೆಗೆ, ಇದು ಸರಿ ಇಲ್ಲ ನಮಗೆ ಅಂತ. ಊರಲ್ಲೂ ಅಂಥದ್ದೇ ನಾಟಕ ನೋಡ್ತಿದ್ದೆ, ಸುಮ್ಮನೆ ಯಾವುದೋ ಒಂದು ರೋಲ್ನ ಎಂಟ್ರಿ ಆಗ್ತಿದ್ದೆ, ಸಂಪೂರ್ಣ ರಾಮಾಯಣ, ಆಂಜನೇಯ, ರಾತ್ರಿ ಎಲ್ಲ ಮಾಡೋರಲ್ಲ ನಾಟಕ. ಅಂತ ಕಡೆ ಮನ ಜೊತೆ ಅಂತ ಕರ್ಕೊಂಡು ಯಾರೋ ಒಳಗೆ ಹೋಗೋರು, ಹಂಗೆ ಹೋಗ್ತಿದ್ದೆ. ನಾಟಕ ಇಲ್ಲ, ಟಿ ವಿ ಇಲ್ಲ, ಸಿನಿಮಾದ ಹುಚ್ಚಿರಲಿಲ್ಲ.
ನೀವು ಅವಕ್ಕೆಲ್ಲ ಪ್ರಯತ್ನ ಪಟ್ಟಿಲ್ಲ ಈಗ ನಮ್ಮ ಈ ಆ್ಯಕ್ಟರ್ಗಳಾಗಬೇಕು ಅಂತ ಉದಾಹರಣೆ
ಒಂದೇ ಪ್ರಯತ್ನ, ಒಂದು ಕೆಲಸ ಸಿಕ್ಕಿರ್ ಸಾಕು. ಒಂದು ಹತ್ತು ರೂಪಾಯಿ ಕೆಲಸಕ್ಕೆ ಸೇರಿದ್ದೆ ಎಲ್ಲಿ, ಬೆಂಗಳೂರು ಯೂನಿ ಅಲ್ಲ ಸಾರಿ, ಟರ್ಫ್ ಕ್ಲಬ್, ಇದು ರೇಸ್ ಕೋರ್ಸಲ್ಲಿ ಟಿಕೆಟ್ ಹರಿಯೋದು, ಅವೇನೋ ಇರ್ತವೆ ಟಿಕೆಟ್ ಕ್ವೀನೆಲ್ಲ, ಫೋರ್ಕ್ಯಾಸ್ಟು, ಜಾಕ್ಪಾಟು ಅಂತ.
ರೇಸ್ ಕೋರ್ಸು. ಹಾಂ,
ಅವನು ದುಡ್ಡು ತೊಗೊಂಡು ಟಿ ಕೌಂಟ್ರ್ನಲ್ಲಿ ಟಿಕೆಟ್ ಕೊಡೋದು, ಹತ್ತು ರೂಪಾಯಿ ಕೊಡೋರು ವಾರದಲ್ಲಿ ಮೂರು ದಿನ. ಅಲ್ಲಿ ಕೆಲಸಕ್ಕೆ ಸೇರ್ಕೊಳ್ಳೋದು ಮೊದಲನೇ ಜಾಬು.
ಮೊದಲನೇ ಜಾಬ್ ಅದು
ವಾರದಲ್ಲಿ ಮೂರು ದಿನಕ್ಕೆ ಮೂವತ್ತು ರೂಪಾಯಿ ಸಿಗೋದು ನನಗೆ. ಆಮೇಲೆ ಈ ಕೆಲವರು ಹುಚ್ಚರು ಟಿಕೆಟು ಇದು ಹತ್ತು ರೂಪಾಯಿ ಕೊಟ್ಬಿಟ್ಟು ಒಂದು ಟಿಕೆಟ್ ತಗೊಂಡು ಇನ್ನೊಂದು ಚೇಂಜ್ ಇಸ್ಕೊಳ್ದೆ ಓಡೋಗ್ಬಿಡೋರು. ಐದು ರೂಪಾಯಿ ಟಿಕೆಟ್ ಅವು.
ರೇಸ್ ಹುಚ್ಚರು.
ರೇಸ್ ಹುಚ್ಚರು, ಅದೇನೋ ಕುದುರೆ ಹೋಗ್ಬಿಡ್ತದೆ ಅಂತ ಭಯ ಆಗಿ ನಾನು ಹಿಂಗೆ ಕೊಟ್ಟ ತಕ್ಷಣ ದುಡ್ಡು ಆಮೇಲೆ ನಾವು ಚಿಲ್ಲರೆ ಕೆಲಸ ಏಕ್ದಮ್ ಎರಡು ಒಟ್ಟಿಗೆ ಕೊಡ್ಬೋದಾಗಿತ್ತು, ಕೊಡ್ತಿರಲಿಲ್ಲ. ಮೊದಲು ಟಿಕೆಟ್ ಕೊಟ್ಬಿಡಿವ, ಓಡೋದ್ರು ಹೋಗಲಿ ನಂಗೆ ದುಡ್ಡು ಉಳಿಲಿ ಅಂತ. ಅದು ಓಡೋಗ್ಬಿಡೋರು, ಆ ಥರ ಒಂದು ಎರಡು ಮೂರು ಆಗ್ಬಿಡೋದು, ಒಂದು ಹದಿನೈದು ರೂಪಾಯಿ ಸಿಕ್ಕೋದು. ಎಲ್ಲನೂ ಗುಡ್ಡೆ ಹಾಕೊಂಡು ಮಸಾಲೆ ದೋಸೆ ತಿಂಡಿ, ಅದು ಔತಣ ಅವತ್ತು ಎಕ್ಸ್ಟ್ರಾ ದುಡ್ಡು. ಆ ಕೆಲಸದಲ್ಲಿದ್ದಿದ್ದು. ಅದಾದಮೇಲೆ ಈ ಯೂನಿವರ್ಸಿಟಿ ಕೆಲಸ, ಲಾ ಕಾಲೇಜ್, ಆಮೇಲೆ ಡಿಪ್ಲೊಮಾ ಇನ್ ಡ್ರಾಮಾ ಅಂತ ಓದೋಕ್ಕೆ ಹೋದೆ. ರಾಜಾರಾಮೆಲ್ಲ ಪರಿಚಯ ಆದರು. ದೊಡ್ಡ ಕತೆ ಸರ್ ಅವೆಲ್ಲ.
ಹಾ
ಈ ಬಟ್ಟೆಗಳನ್ನ ನೀವು ಒಗೆದು ಹಾಕ್ಬೇಕು.
ಪರಮಾತ್ಮ, ಪ್ರಪಂಚದಲ್ಲಿ ಏನೇನೋ ಅದ್ಭುತಗಳನ್ನೆಲ್ಲ ಕೇಳಿದ್ನಲ್ಲ, ಇದನ್ನ ಕೇಳಿರ್ಲಿಲ್ಲ. ಹಾ.
ನೋಡಿ, ನಾನು ನೆಲಮಂಗಲ ಹುಟ್ಟಿದ್ದು, ನೆಲಮಂಗಲ ತಾಲೂಕು ಹೊನ್ನಸಂದ್ರ ಅನ್ನೋ ಗ್ರಾಮ, ಸಣ್ಣ ಹಳ್ಳಿ, ಒಂದು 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 ಅರವತ್ತು ಎಪ್ಪತ್ತು ಮನೆ ಇರ್ತಕ್ಕಂಥದ್ದು. ನಮ್ಮ ಸಮಾಜದ ಒಂದು ಹದಿನೈದು ಇಪ್ಪತ್ತು ಮನೆ ಇತ್ತು. ವೀರಶೈವರು ಭಾಳ, ಎಸ್ ಸಿ ಎಸ್ ಟಿಗಳು ಮತ್ತು ಗೊಲ್ಲರು ಮತ್ತು ಆ ಥರದ್ದು ಬಿಟ್ಟರೆ ಅಲ್ಲಿ ಮುಸಲ್ಮಾನರು ಇರಲೇ ಇಲ್ಲ. ಆ ಥರದ್ದೊಂದು ಹಳ್ಳಿ ಕುಗ್ರಾಮ. ಅಂದರೆ ಬೆಂಗಳೂರಿಗೆ ತುಂಬ ಹತ್ತಿರ, ಬೆಂಗಳೂರಿಂದ ನಲ್ವತ್ತು ಕಿಲೋಮೀಟ್ರ್ ಅನ್ನೋ ದೂರ.
ಬಹುಶಃ ಇವತ್ತಿಗೆ ಅದು ಬೆಂಗಳೂರೇ ಅದು.
ಇವತ್ತು ಪೂರಾ ಬೆಂಗಳೂರು ಆಗೋಗಿದೆ. ಅಲ್ಲಿ ನಮ್ಮ ತಾತ ನರಸೇಗೌಡರು ಅಂತ ಯಾರೋ ಇದ್ರಂತೆ. ನರಸೇಗೌಡ ಅಂದರೆ ಗೌಡಿಕೆ ಸುಮ್ಮನೆ, ನಾವು ಗೌಡ್ರಲ್ಲ. ಆ ನರಸೆ ಅವರ ಮಕ್ಕಳಲ್ಲಿ ಮೂರು ಜನ ಶೋಕಿ ಆಗಿ ಬಿದ್ದುಬಿಟ್ಟು ತಂದೆ ಜನ ಜಮೀನೆಲ್ಲ ಹಾಳು ಮಾಡಿಬಿಟ್ರು ಮಕ್ಕಳುಗಳು. ನಮಗೆಲ್ಲ ಸ್ವಲ್ಪ ಸ್ವಲ್ಪ ಸಿಕ್ತಷ್ಟೇ. ಹಂಗೆ ಬದುಕೊಂಡು ಅಲ್ಲಿಂದ ಒಂದು ಏಕೋಪಾಧ್ಯಾಯ ಶಾಲೆಗಳಲ್ಲಿ ಓದ್ಕೊಂಡು ಎಂಟುಗಾನಹಳ್ಳಿ ಅಂತ ಅಲ್ಲಿಂದ ನಡ್ಕೊಂಡು ಹೋಗಿ ಹೈಸ್ಕೂಲ್ಗೆ ಹೋಗಿ, ನಮ್ಮ ಚಿಕ್ಕಪ್ಪ ಅವ್ರ ಊರಲ್ಲಿ ಕುದೂರಲ್ಲಿ ಹೈಸ್ಕೂಲ್ಗೆ ಹೋದೆ. ಅಲ್ಲಿ ಓದಲ್ಲ ಇವನು ಇಲ್ಲಿ ಬಿಟ್ಟರೆ ಅಂತ ಮಠಕ್ಕೆ ಹಾಕಿದ್ರು, ಸಿದ್ಧಗಂಗಾ ಮಠಕ್ಕೆ. ಸಿದ್ಧಗಂಗಾ ಮಠದಲ್ಲಿ ಐದು ವರ್ಷ ಏನೋ ಇದ್ದೆ. ಪಿ ಯು ಸಿ ಎಲ್ಲ ಅಲ್ಲೇ ಮಾಡಿದ್ದು. ಸಿದ್ಧಗಂಗಾ ಸ್ವಾಮಿಗಳಿಗೆ ಭಾಳ ಪೆಟ್ಟು ಸ್ಟೂಡೆಂಟ್ ಆಗಿದ್ದೆ, ವಿದ್ಯಾರ್ಥಿ, ದೊಡ್ಡ ವಿದ್ಯಾರ್ಥಿ ಆಗಲ್ಲ, ತುಂಟನಾಗಿ, ತರಲೆ ತುಂಟನಾಗಿ.
ಹ್ಞೂ
ಸೊ ಈಕ್ವಲಿ ಸ್ವಾಮೀಜಿ ಎಷ್ಟು ಪರಿಚಯ ಇದ್ದರು ಆ ಟೈಮ್ನಲ್ಲಿ ನಾನು ಅಷ್ಟೇ ಪರಿಚಯ ಇದ್ದೆ ಆ ಊರಿನಲ್ಲಿ.
ತುಂಡ್ತನಿಗೆ
ತುಂಟತನ ಅಂದರೆ ಅಲ್ಲಿ ಶ್ರಮದಾನ ಅಂತ ಕಲಿಸ್ತಿದ್ರು ಸ್ವಾಮೀಜಿಯವರು. ಬರೀ ಮಕ್ಕಳಿಗೆ ಕರಿಕ್ಯುಲಮ್ ಹೇಳ್ಕೊಡ್ಬೇಡಿ, ಬದುಕಕ್ಕೇನೋ ಒಂದು ಶ್ರಮದ ಕೆಲಸ ಬೇಕಾಗ್ತದೆ, ಟ್ರೈನಿಂಗ್ ಅಂತ. ಅದನ್ನು ನಮ್ಮಲ್ಲಿ ಜಮೀನು ಇರೋದ್ರಿಂದ ವ ಜಮೀನುದಾರರು ನಾವೆಲ್ಲ, ಅವ್ರುಗಳಿಗೆ ಹೊಲ ಉಳೋದು ಹೆಂಗೆ ಅಂತಲೂ ಕೂಡ ಕಲಿಸಿ, ದಿಬ್ಬ ಹಾಕೋದು ಹೆಂಗೆ, ನೀರು ಬಿಡೋದು ಹೆಂಗೆ, ಚಪ್ಪಡಿ ಹೊರೋದು ಹೆಂಗೆ, ಕಲ್ಲು ಹೊರೋದು ಹೆಂಗೆ, ಇವೆಲ್ಲ ಗೊತ್ತಾಗಲಿ ಅನ್ನೋ ಥರದಲ್ಲಿ ಸೈಜ್ಗಳನ್ನ ಬಿಲ್ಡಿಂಗ್ ಕಟ್ಟೋ ಕಡೆ ಹೊರೋದಕ್ಕೆ ದಿನ ಸಾಯಂಕಾಲ ಒಂದು ಅರ್ಧ ಗಂಟೆ ಹುಡುಗರನ್ನೆಲ್ಲ ಬಿಡೋರು. ಕಲ್ಲು ಹೊರೋದು ಇಂಪಾರ್ಟೆಂಟ್ ಅಲ್ಲ ಅಲ್ಲಿ, ಕಲ್ಲು ಹೊರೋದಾಗ ಶ್ರಮ ಹೆಂಗಾಗುತ್ತೆ, ಕಷ್ಟ ಹೆಂಗಾಗುತ್ತೆ ಅನ್ನೋದು ಅವ್ರಿಗೆ ಗೊತ್ತಾಗಲಿ ಜನಗಳಿಗೆ.
ಹಾಂ ಹಾಂ
ಆ ಥರದ್ದು ಒಂದು ಕೆಲಸ ವಾರದಲ್ಲಿ ಎರಡು ಮೂರು ದಿನ. ಆವಾಗ ನಾನು ಸೋಂಬೇರಿ, ಅಷ್ಟೊಂದು ಇಂಟ್ರೆಸ್ಟ್ ಇರ್ತಿಲ್ಲ, ಓದೋದು ಆಗ್ತಿರ್ಲಿಲ್ಲ. ಯಾರೋ ವೀರಭದ್ರಪ್ಪ ಅನ್ನೋರು ಒಬ್ಬರು ಮೇಷ್ಟ್ರು ಸ್ವಲ್ಪ ತರಲೆ ಮಾಡಿದ್ದೆ, ಚಕ್ಕರ್ ಹಾಕೋದು ಇದೆಲ್ಲ ಮಾಡ್ತಿದ್ದೆ. ಅದಕ್ಕೆ ಅವ್ರ ಪನಿಷ್ಮೆಂಟ್ ಅಂತ ಎಲ್ಲರಿಗೂ ಐದೋ ಆರೋ ಇಟ್ಟಿಗೆ ಇಟ್ಟಿಗೆ ಕಲ್ಲಲ್ಲ ಇಟ್ಟಿಗೆ ಇಟ್ಟಿಗೆ ಹತ್ತು ಜೋಡಿಸಿ ಇಟ್ಬಿಟ್ಟು ಒರ್ಸಿ ಕಳಿಸಿದ್ರೆ ನನಗೆ ಹದಿನೈದು ಹದಿಮೂರು ಹದಿನಾಲ್ಕು, ಅವ್ರ ಉದ್ದೇಶನೂ ಸರಿ ಇರ್ಬೋದು, ನನಗೆ ಗೊತ್ತಿಲ್ಲ. ಆದರೆ ನನಗೆ ಈ ವಯಸ್ಸಿನಲ್ಲಿ ಹಿಂಗೆ ಅಥವಾ ಪನಿಷ್ಮೆಂಟ್ ಹೆಂಗೆ ತಗೊಳ್ಳೋದು ಅಂತ ಒಂದು ಎರಡು ದಿವಸ ನೋಡಿದೆ, ಹೆಂಗೆ ಬಗೆಹರಿಸೋದು ಅಂತ ಗೊತ್ತಾಗಿರಲಿಲ್ಲ. ಸ್ವಾಮೀಜಿಯವರು ಸಾಮಾನ್ಯವಾಗಿ ಎಲ್ಲ ಕಡೆ ವಾಕಿಂಗ್ ಬರ್ತಾರೆ ಈವ್ನಿಂಗ್ ಟೈಮ್, ಇದನ್ನು ಹಾಕ್ಕೊಂಡು ಮರದ್ದು
ಹ್ಞೂ ಕಾಲು ಪಾದರಕ್ಷೆ
ಪಾದರಕ್ಷೆ ಹಾಕ್ಕೊಂಡು ಒಂದು ಕೊಡೆ ಹಿಡ್ಕೊಂಡು ಅವರು ಬರೋದು ಅಭ್ಯಾಸ. ಆಮೇಲೆ ಟಾರ್ ರಸ್ತೆ ಮೇಲೆ ಹಂಗೆ ಬರ್ತಿದ್ದಾಗ ಗೊತ್ತಾಗ್ಬಿಡುತ್ತೆ ನಮಗೆ, ದೂರ ಟಕೋ ಟಕೋ ಅಂದಾಗ ಸ್ವಾಮಿಗಳು ಬರ್ತಿದ್ದಾರೆ ಅಂತ.
ಸದ್ದಾಗೋದು
ಈಗ ನೋಡ್ದೆ ಹಿಂಗೆ ತಿರುಗಿ ಒಂದು ಇನ್ನೂರ ಏಳು ಇನ್ನೂರು ಅಡಿ ನೂರೈವತ್ತು ಅಡಿ ದೂರದಲ್ಲಿ ಬರ್ತಿರೋದು ಕಾಣಿಸ್ತು. ಅವ್ರು ನಮ್ಮನ್ನೇ ಸುಮ್ಮನೆ ಗಮನಿಸಕ್ಕೆ ಬರ್ತಾವ್ರು, ಏನು ಮಾಡ್ತಾವ್ರ ಕೆಲಸ, ಹೇಗೆ ತೊಂದರೆ ಇಲ್ವಾ ಅಂತ. ಆಮೇಲೆ ಅದು ಹೇಳಿರ್ತಾರೆ ಅವರು, ಅದೇ ಅವ್ರಿಗೆ ಇಂಪಾರ್ಟೆಂಟ್ ಅಲ್ಲ, ಅವ್ರು ಹೊರೋದು ಇಂಪಾರ್ಟೆಂಟ್ ಅಲ್ಲ, ಒಂದು ಎರಡು ಸತಿ ಒರೆಸ್ಬಿಟ್ಟು ಬಿಟ್ಬಿಡಿ, ಇದು ಹಿಂಗಪ್ಪ ಕೆಲಸ ಅಂತ ಹೇಳ್ಕೊಟ್ಟಿದ್ರು ಅವ್ರಿಗೆ. ಆವತ್ತು ಅವ್ರು ಬರೋದು ನೋಡಿದ್ರೆ ನನಗೆ ಅವತ್ತು ಪನಿಷ್ಮೆಂಟ್ ಒರೆಸ್ಬಿಟ್ಟಿದ್ದಾರೆ. ನನಗೆ ಇನ್ನೊಂದು ಹತ್ತಡಿ ಇದೆ ಅನ್ನುವಾಗ ರ್ಯಾಪ್ನ ಬಿದ್ದೋದೆ.
ಸ್ವಾಮಿಗಳ ಮುಂದೆ.
ಹಾಂ, ಸ್ವಾಮಿಗಳು ಇವನ ಮೇಲೆ ಭಾಳ ಸಿಟ್ಟಿತ್ತಲ್ಲ, ಇದು ಬಿದ್ದ ತಕ್ಷಣ ಸ್ವಾಮಿಗಳಿಗೆ ಮಕ್ಕಳು ಅಂದ್ರೆ ಭಾಳ ಅಪಾರವಾದ ಪ್ರೀತಿ ಎಲ್ಲ. ಓಡಿ ಬಂದರು. ಓಡಿ ಬಂದು ನೆಲದ ಮೇಲೆ ಆ ಟಾರ್ ರಸ್ತೆ ಮೇಲೆ ಕೂತ್ಕೊಂಡು ನನ್ನನ್ನು ತೊಡೆ ಮೇಲೆ ಹಾಕ್ಕೊಂಡು ಏನು ಏನಂತ ನಾನು ಒಂದು ಒಂದು ಹತ್ತು ಸೆಕೆಂಡು ಅನ್ಕಾನ್ಷಿಯಸ್ ಥರ ಬಿಹೇವ್ ಮಾಡಿದೆ. ನಾಟಕ ಅಲ್ಲೇ ಆಡಿದೆ ನಾನು, ವಿತೌಟ್ ಮೇಕಪ್ಪು.
ಆಗ ಅವರು ನೀರೆಲ್ಲ ತರಿಸಿ ಹಾಕ್ಸ್ಮೇಲೆ ಇನ್ನು ಎಚ್ಚರಿಕೆ ಆಗದೆ ಇರೋ ವಿಷಯ ಹೇಳೋಕ್ಕಾಗಲ್ವಲ್ಲ, ಸೊ ಎಚ್ಚರಿಕೆ ಆಗಲೇಬೇಕು.
ಹಾಂ
ನಾನು ಕಳಿಸ್ಬಿಟ್ರೆ ನನ್ನ ಕ್ಲೋಸ್ ಆಗ್ಬಿಡ್ತದೆ ಚಾಪ್ಟರ್ ಅಂತ.
ಹಾಂ
ಆಮೇಲೆ ಆ ಅಂತ ನನಗೆಲ್ಲ ಎದ್ದಾಗ ಏನೇ ತೊಂದರೆ ಇಲ್ವಾ, ತೊಂದರೆ ತೊಂದರೆ ಇಲ್ಲ, ಸೊ ಸ್ಪೀಡ್ ಮಾತಾಡ್ತಿದ್ದು ನಮ್ಮ ಸ್ವಾಮಿ. ಇಲ್ಲ ಬುದ್ಧಿ, ಇಲ್ಲ ಬುದ್ಧಿ, ಯಾಕೆ ಯಾಕೆ ನೋಡಿ ಬುದ್ಧಿ, ಎಲ್ಲರಿಗೂ ಹತ್ತು ಹತ್ತು ಇಟ್ಟಿಗೆ ಒರೆಸ್ತಾರೆ, ನನಗೆ ಬೇಕು ಅಂತ ಇವರು ಜಾಸ್ತಿ ಒರೆಸ್ಬಿಟ್ಟು ಕತ್ತು ನೋವು ಹಂಗಾಗಿ ತಲೆ ಸುತ್ತ ಬಂದ್ಬಿಟ್ಟು ಬಿದ್ದುಬಿಟ್ಟೆ ಅಂತ. ಯಾಕಪ್ಪ? ಆವಾಗ ಅವರು ಸೊ ಪನಿಷ್ಮೆಂಟ್ ಒಂದಿಷ್ಟು ಸ್ವಲ್ಪ ಹಂಗೆ, ಏನು ಪನಿಷ್ಮೆಂಟ್ ಹಂಗೆ ಮಾಡೋದು, ಹುಡುಗರಿಗೆ ಹಿಂಸೆ ಕೊಡೋದು, ಬುದ್ಧಿ ಇದೆ ಅವರಪ್ಪ ಮತ್ತೆ ಎಷ್ಟು ಕಷ್ಟ ಬಿದ್ಕೊಳ್ಳೋದು, ಬೇಜಾನ್ ಮೇಸ್ಟ್ರಿಗೆ ಬೈದು ತೊಡೆ ಮೇಲೆ ನನ್ನ ಮಲಗಿಸ್ಕೊಂಡಿದ್ದಾರೆ. ಅದು ಮಾಡಿದ್ರು. ಇವತ್ತಿನಿಂದ ಮೂರು ದಿವಸ ಅವನು ಯಾವ ಕೆಲಸನೂ ಮಾಡೋಂಗಿಲ್ಲ, ಗೊತ್ತಾಯ್ತಾ? ಆ ರೂಮ್ಗೆ ಅವನಿಗೆ ಸಾಯಂಕಾಲದ ಹೊತ್ತು ಊಟ ಬರೋಕ್ಕಾಗಲ್ಲ, ಅವನಿಗೆ ಸುಸ್ತಾಗಿರ್ತಾನೆ, ನೀನೇ ಊಟ ತಗೊಂಡು ಕೊಡಬೇಕು, ಊಟ ಮಾಡೋದ್ನಲ್ವ ಬಂದು ನನಗೆ ಹೇಳಬೇಕು ಅಂತ ಆದೇಶ ಮಾಡಿದ್ರು. ಇವನ್ನು ಮಾನಿಟ್ರ್ ಮಾಡು ಡ್ಯೂಟಿನಲ್ಲಿ, ಮಾನಿಟ್ರ್ ನೆಕ್ಸ್ಟ್ ನಾನು ಮಾಡಿಸೋದು, ನಾನು ಅವ್ರ ಥರನೇ ನಾನು ಮಾಡಿ
ಮೇಸ್ತ್ರಿ
ಕೆಲಸ ಆಯಿತು. ಅದಾದಮೇಲೆ ಏನು ಓದ್ತಿದ್ದೆ ಅಂದರೆ ಎಸ್ ಎಸ್ ಎಲ್ ಸಿಯಲ್ಲಿ ಮ ನಿಮ್ಮ ರೂಮ್ ಕೆಳಗಡೆನೆ ಬುದ್ಧಿ ಅಂತ. ಹೋ ಹೌದಾ, ನಾನು ಬರ್ತೀನಿ ಭೇಟಿ ಮಾಡ್ತೀನಿ ಅಂತ ಎಲ್ಲ ಸಮಾಧಾನ ಮಾಡಿ ಬೈದಿದ್ದು ಹೋಯ್ತು. ಅವ್ನು ಸಿಟ್ಟು ಮಾಡ್ಕೊಂಡು ಮುಗ್ದೋಯ್ತು. ಊಟ ತಂದು ಕೊಡ್ಬೇಕು ಅವನೇ ಈಗ ರಾತ್ರಿಗೆ ನನಗೆ ಮೇಷ್ಟ್ರೇನೆ.
ಮೇಸ್ಟ್ರೆ.
ಅದಾಯಿತು.
ಹ್ಞೂ
ಹೆಂಗೆ ಓದ್ತಾರಂತ ನೋಡೋದಕ್ಕೆ ದಿವಸ ರೂಮಿಗೆ ಬಂದು ಚೆಕ್ ಮಾಡೋರು.
ಹ್ಞೂ
ಆವಾಗ ಅವರು ಒಂದು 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 ಹನ್ನೊಂದು ಗಂಟೆಲಿ ಬಂದು ಮಲ್ಕೋತಿದ್ದವರು.
ಹಳೆ ಮಠದಲ್ಲಿ
ಅದೇ ಒಂದು ಮಾರ್ಕಾಂಡ ನಿಲಯ ಅಂತ ಇದೆ, ಅಲ್ಲಿ ನಾವು ಎಸ್ ಎಸ್ ಎಲ್ ಸಿನವ್ರನ್ನ ಹಾಕಿದ್ರು, ಅವ್ರ ಮೇಲ್ಗಡೆ ಮಲಗೋರು,
ಮಾರ್ಕಂಡೆ. ಓ, ಅವ್ರ ಆಫೀಸ್ ಎದುರುಗಡೆ ಇದೆಯಲ್ಲ ಮಾರ್ಕಂಡೆ ನಿಲಯ.
ಅದೇ ಅಲ್ಲೇ ಮಲಗ್ತಿದ್ದು.
ಹಾಂ,
ಸೊ ಈ ಎಸ್ ಎಲ್ ಸಿ ಹುಡುಗರು ನಮಗೆ ಪಾಠ ಮಾಡೋರು ಅವರು, ಇಂಗ್ಲೀಷ್ ಪಾಠ, ಸಂಸ್ಕೃತ್ನ ಸ್ವಾಮಿಗಳು ಅಂದರೆ ನಮ್ಮೊಬ್ಬರಿಗೆ ಅಲ್ಲ, ಆ ಸೆಕ್ಷನ್ ಎಲ್ಲ ಸೆಕ್ಷನ್ನವ್ರನ್ನು ಸೇರಿಸಿ ಇಂಗ್ಲೀಷ್ ಪಾಠ ಕನ್ನಡದಲ್ಲಿ ಮಾಡೋರು.
ಸ್ವಾಮಿಗಳೇ
ನಿಮ್ಗೆ ಅರ್ಥ ಆಗಲ್ಲ, ನಾನು ಹೇಳ್ತೀನಿ ಕೇಳಿ, ಕನ್ನಡದಲ್ಲಿ ಮಾಡೋರು.
ಇಂಗ್ಲೀಷ್ ಕೂಡ ಕನ್ನಡದಲ್ಲಿ ಮಾಡೋದು. ಹಾಂ,
ಆಮೇಲೆ ಇಂಗ್ಲೀಷ್ನಲ್ಲಿ ಎಕ್ಸ್ಪ್ಲೈನ್ ಮಾಡಿ ಕನ್ನಡದಲ್ಲಿ ಹೇಳೋರು. ಪಿ ಯು ಸಿನವ್ರಿಗೆ ನಮಗೆ ಇಬ್ರಿಗೂ. ಸೊ ನಮಗೆ ಹೆಂಗೆ ಪಾಠ ಮಾಡ್ತಿದ್ರು. ಆವತ್ತು ಅವ್ರು ಸಾಮಾನ್ಯವಾಗಿ ಯಾರೋ ಹೋಗಿ ದೂರ ಹೇಳೋರೆ, ಸರ್ ನೀವು ಗುರುಗಳೇ ಹನ್ನೊಂದು ಗಂಟೆಗೆ ಬರ್ತೀರ, ಎಲ್ಲ ಚುರುಕಾಗಿ ಎದ್ದು ಕೂತ್ಬಿಟ್ಟಿರ್ತಾರೆ, ಗ್ಯಾರಂಟಿ ಗೊತ್ತು ನಿಮ್ಮದು ಚ ಇದು ಪ ಪಾದರಕ್ಷೆ ಶಬ್ದ ಅಲ್ಲೆಲ್ಲೋ ಕೇಳಿಸೋದ್ರಿಂದ ಎಲ್ಲರೂ ಎದ್ದು ಪುಸ್ತಕ ಹಿಡ್ಕೊಂಡು ಕೂತ್ಕೊಂಡ್ಬಿಡ್ತಾರೆ, ನಿಜವಾಗ್ಲೂ ಓದಲ್ಲ ಕೆಲವರು ಅದರಲ್ಲಿ ಅಂತ ಹೇಳ್ಬಿಟ್ಟಿದ್ದಾರೆ. ಕೆಲವರು, ಎಲ್ಲರೂ ಅಲ್ಲ. ನನ್ನ ರೂಮಲ್ಲಿ ಐದು ಜನ ನಾವಿದ್ದು, ಐದು ಜನದಲ್ಲಿ ನಾನು ಒಬ್ಬನೇ ಈ ಥರದ ಸೋಂಬೇರಿ. ನಮ್ಮನೇಲಿ ಚಕ್ಕಲಿ ಕೋಡುಬಳೆ ಇವೆಲ್ಲ ಕೊಟ್ಟು ಕಳ್ಸೋರಲ್ಲ, ಅದು ಬಡ ಏನೋ ಮಾಡಿ ಮಾ ಒಂದು ಹತ್ತು ದಿವಸ ಇಟ್ಕೊಂಡು ತಿನ್ನೋಕ್ಕೆ, ಬರೀ ಅನ್ನ ಸಾರು ತಿಂತಾರೆ.
ಜೊತೆ ಹತ್ರ ಬೇರೆ ನಿಮಗೆ.
ಅದಾದ ಅದನ್ನು ಒಂದೊಂದಿಷ್ಟಿಷ್ಟೇ ಇವರಿಗೆಲ್ಲ ಕೊಟ್ಬಿಟ್ಟು ಇನ್ಫ್ಲೂಯೆನ್ಸ್ ಮಾಡ್ಕೊಂಡಿದ್ದೆ ನಾನು ಹಂಚಿ. ಅವ್ರ ಮನೆಗೆ ಬಂದಿರಲ್ವಲ್ಲ, ಅಂದರೆ ಏನಕ್ಕೆ ಅಂದರೆ ನಾನು ಹೇಳ್ದಂಗೆ ಕೇಳಂಗೆ, ಅಂದರೆ ನಾನು ಮಲಗಿರ್ತೀನಿ, ಆ ಸ್ವಾಮಿಗಳು ಬಂದಾಗ ಎಬ್ಬರಿಸ್ಬಿಡ್ಬೇಕು, ನಾನಂತೂ ಓದೋಕ್ಕಾಗಲ್ಲ. ಅವತ್ತು ನೆಕ್ಸ್ಟ್ ಡೇ ಮ್ಯಾಥಮೆಟಿಕ್ಸು ಪಾಠ ಮಾಡಬೇಕು, ಅದರ ಇದು ಪರೀಕ್ಷೆ. ಪೈಥಾಗರಸ್ ಥೀರಮ್ ಅಂತ ನೀವು ಕೇಳಿದ್ದೀರೋ ಏನೋ ಗೊತ್ತಲ್ಲ, ಇತ್ತಲ್ವ, ಅದರದ್ದು ಫಿಗರೆಲ್ಲ ತೆಗೆದು ಹೋಮ್ವರ್ಕ್ದು ತೆಗೆದು ಇಟ್ಕೊಂಡು ಸ್ವಾಮಿಗಳು ಬಂದಾಗ ಎಬ್ಬರಿಸ್ಬಿಟ್ಟು ನನ್ನ ಅಂತ ಅದರ ಮೇಲೆ ಮಲ್ಕೊಂಬಿಟ್ಟಿದ್ದೀನಿ.
ಹಾಂ, ಪೈಥಾಗರಸ್ ಥಿಯರಿ. ಹಾಂ,
ಟ್ರಂಕ್ ಮಲಗಿಬಿಟ್ಟಿದ್ದೀನಿ, ತಲೆ ಹೋಗ್ಬಿಡ್ಲಿ ಅಂತ ಅವರೆಲ್ಲ ಓದ್ಕೊಂತ ಇದ್ರು, ನಾನು ಹಂಗೆ ಮಲ್ಕೊಂಡು.
ಮಲಗ್ಬಿಟ್ಟಿದ್ರ
ಯಥಾ ಪ್ರಕಾರ ಅವತ್ತೇನು ಮಾಡಿದ್ದಾರೆ, ಸ್ವಾಮಿಗಳಿಗೆ ಅನುಮಾನ ಬಂದು ನೂರೈವತ್ತು ಅಡಿ ದೂರದಿಂದಲೇ ಪಾದರಕ್ಷೆ ತೆಗೆದು ಕಂಕ್ಳಿಗೆ ಕಂಡು ಕೊಡೆ ಒಂದು ಕಂಕ್ಳಲ್ಲಿ ತಗೊಂಡು ಶಬ್ದರಹಿತವಾಗಿ ಬಂದ್ಬಿಟ್ಟಿದ್ದಾರೆ. ಬಂದು ಕಿಟಕಿಯಿಂದ ನೋಡಿದ್ದಾರೆ. ಅವ್ರ ಎದುರುಗಡೆನೇ ನಾನು ಆನಂದವಾಗಿ ಮಲಗಿದ್ದೀನಿ, ಪಕ್ಕದಲ್ಲಿ ಇಬ್ಬರು ಹುಡುಗರು, ಇತ್ತ ಕಡೆ ಇಬ್ಬರು. ಅವರು ಏನೋ ತಿವಿಯಕ್ಕೆ ಹೋಗೋವನು ಯಾರೋ ಒಬ್ಬ ಅಂದವ್ರೆ ಸ್ವಾಮಿಗಳು ಕಿಟಕಿಯಿಂದ ಮಾತಾಡ್ಸ್ಕೊಂಡಿರು. ಒಳಗೆ ಬಂದವ್ರೆ, ನನ್ನ ಪಕ್ಕ ನಿಂತ್ಕೊಂಡವ್ರೆ. ಅದು ಏನೂ ಗೊತ್ತಿಲ್ಲ ನನಗೆ, ಫಸ್ಟ್ ಕ್ಲಾಸ್ ಗೊರಕೆ ಹೊಡ್ಕೊಂಡಿದ್ದೀನಿ. ಕೊಡೆನಲ್ಲಿ ಕಾಲು ಕೆರೆದವ್ರೆ ನನಗೆ. ಏಯ್ ಯಾವನವನು ಅಯೋಗ್ಯ, ಮುಚ್ಕೊಂಡಿರೋಕ್ಕಾಗವನು ಅಂತ ನಾನು ನೋಡೇ ಇಲ್ಲ ಅವನ್ನ. ಸ್ವಾಮಿಗಳು ಅಂತ ನಮಗೆ ಗೊತ್ತಿಲ್ಲಲ್ಲ, ಬೈತಾ ಇದ್ದೀನಿ ಕೆಟ್ಟದಾಗ. ಅದಾದಮೇಲೆ ಅವ್ರದ್ದು ಅಂಗವಸ್ತ್ರ ಇರುತ್ತಲ್ಲ, ಅದ್ರಲ್ಲಿ ಕಿವಿಗೆ ಮುಲ್ಮುಲ ಮಾಡ್ತಾರಲ್ಲ ಸ ಮಕ್ಕಳಿಗೆ, ಹಾಗೆ ಮಾಡುವರೆ ಯೋಚನೆ ಒದ್ಬಿಡ್ತೀನಿ ಅಂತ ಹಿಂಗೆದ್ದು. ಕಾವಿ ಬಟ್ಟೆ ಆರು ಅಡಿ ಎದುರುಗಡೆ ಬಾಗ ನನ್ನ ಮುಂದೆ ನಿಂತವ್ರೆ ಸಹ. ಅಯ್ಯೋ ಬುದ್ಧಿ ಅಂತ ಹೋಗಿ ಕಾಲು ತಪ್ಪು ತಪ್ಪಾಯ್ತು ಬುದ್ಧಿ ಅಂತ. ಏನು ಮಾಡ್ತಿದ್ದೆ? ಓದ್ತಿದ್ದೆ. ಅಲ್ಲೂ ಸುಳ್ಳು, ನಾನು ಮಾಡ್ತಿದ್ದೇನು ಅಂತ ಅವರು ನೋಡೋರೆ, ಆದ್ರೂ ಬಾಯಿಗೆ ಏನು ಬಂತು ಅಂದರೆ ಓದ್ತಿದ್ದೆ ಬುದ್ಧಿ ಅಂತ ಅಂದೆ.
ಕಣ್ಣಲ್ಲಿ ನೋಡ್ಬಿಟ್ಟವ್ರು
ಓದ್ತಿದ್ದೆ ಬುದ್ಧಿ. ಏನು ಓದ್ತಿದ್ದೆ? ಇದು ನಾಳೆ ಪರೀಕ್ಷೆ ಏನು ಗಣಿತ ಕೊಡಿಲ್ಲ, ಅದೇನು ಬರ್ತೀನಿ ನೋಡ್ತೀನಿ. ಆ ಪುಸ್ತಕ ಇಸ್ಕೊಂಡ್ರು. ಥಿಯರಿ ನೋಡಿದ್ರೆ ಅವ್ರಿಗೆ ಗೊತ್ತಾಯಿತು, ಹಾಂ ಏನು ಮಾಡ್ತಿದ್ದೆ, ಏನು ನೋಡ್ತಿದ್ದೆ ಅಂತ ಅಂದ್ಬಿಟ್ಟು, ಹಾಂ ಆಯಿತು ಹೋಗಲಿ, ಇದೇನು ಹೇಳಬಾ ಇದಾಳು ಅಂತ ಎದ್ದಿದ್ದೆ. ಎದ್ದಷ್ಟೇ ಏನಿದು ಅಂದರು. ಮುಂಡೆ ಹೋಗೋದು ಆವಾಗಲೇ ಅದು ಜ್ಞಾ ಹೆಸರು ಜ್ಞಾಪಕ ಬರಲಿಲ್ಲ, ಅದರೊಳಗೆ ಬರ್ದಿಲ್ಲ, ಬರೀ ಫಿಗರ್ ಇದೆ. ಆ ಫಿಗರ್ ಹೆಂಗಿದೆ ಅಂದರೆ ಈ ನಿಕ್ಕರ್ ಇದ್ದಂಗಿತ್ತದು, ನೋಡಿದ್ರಲ್ಲ ಅದು ಹಿಂಗೆ ಹಿಂಗೆ ಏನೋ ಬರ್ತದೆ ಅದು. ನಂದೇ ನಿಕ್ಕರ್ ಅಲ್ಲಿ ಒಣಗಾಕಿದ್ದೆ, ಬಟ್ಟೆ ನಿಕ್ಕರ್ಗಳು ಹಾಕತ್ತಿದ್ದು, ಕಾಚ ಇರಲಿವಲ್ಲ ನಮಗೆ.
ನೀವು ಹಾಕೋಬೇಕಲ್ಲ.
ಅದು ಹಾಕೊಂಡು ನೋಡುತ್ತೆ, ಅದು ಅದು ನೋಡ್ಬಿಟ್ಟೆ ಹೊಸ ಐಡಿಯಾ ಬಂತು ನನಗೆ. ಯಾಕೆ ಹೇಳೋದು, ಚಡ್ಡಿ ಪ್ರಮೇಯ ಗುರುಗಳೇ ಅಂದೆ. ಪೈಥಾಗರಸ್ ಥಿಯರಮ್ಗೆ ನಾನು ಹೆಸರಿಟ್ಟಿದ್ದು ಚಡ್ಡಿ ಪ್ರಮೇಯ. ಅವರಿಗೆ ಸಿಟ್ಟು ನಗು ಎರಡೂ ಬಂದ್ಬಿಡ್ತು. ಎಲ್ಲಪ್ಪ ಇದೆ ಇದು ತೀರೋ ಥಿಯರಿ, ಪೈಥಾಗರಸ್ ಥಿಯರಮ್ ಚಡ್ಡಿ ಹೆಂಗೆ ಹೇಳ್ತೀನಿ ನೋಡಿ ಬುದ್ಧಿ, ಅಲ್ಲಿರೋದಕ್ಕೂ ಇದಕ್ಕೂ ಒಂದೇ ಇದೆಯಲ್ಲ, ಅದಕ್ಕೆ ಹೇಳಿದೆ ಬುದ್ಧಿ. ಭಾರಿ ಬುದ್ಧಿವಂತ, ಒಳ್ಳೇದಪ್ಪ ಅಂತ ಕಿವಿ ಹಿಂಡಿ ಚಡಿಯಲ್ಲಿ ಎರಡು ಏಟು ಹೊಡೆದು ಅವತ್ತಿಗೂ ಈಗಲಾದರೂ ಕೂಡ ಯಾವಂತ ಒಂದು ಸ್ವಲ್ಪ ಬುದ್ಧಿವಾದ ಹೇಳಿದ್ರು. ಅಪ್ಪ ಅಮ್ಮದಿರಿಯನ್ನು ಕಳಿಸ್ತಾರೆ ನಿಮಗೆ ಹೇಗೆ ಅಂತ. ನಿನ್ನ ಹೆಸರೇನು? ಚಂದ್ರಶೇಖರ್. ತಂದೆ ಹೆಸರೇನು? ನರಸಿಂಹಯ್ಯ. ಊರು ಯಾವುದು? ಒಂದ್ಸಂದ್ರ. ಅಷ್ಟು ತಲೆಗೆ ಹಾಕ್ಕೊಂಡ್ರು, ಹೊಟ್ಟೋದ್ರು. ನೆಕ್ಸ್ಟ್ ಡೇ ಒಂದು ಆರು ಸಾವಿರ ಜನ ಕೂತಿದ್ದೀವಿ ಪ್ರೇಯರ್ಗೆ, ಆಲ್ ಜನರಲ್ ಪ್ರೇಯರ್ ಅದು.
ಓ, ಅದು ಪ್ರೇಯರ್
ಒಂದು ಅಂಗವಸ್ತ್ರ ಹೊತ್ಕೊಂಡು ವಿಭೂತಿ ಇಟ್ಕೊಂಡು ಆ ಇದ್ರ ಪ್ರಕಾರ ಸೆಕ್ಷನ್ಗಳು ಇದ್ರ ಪ್ರಕಾರ first year high school, first year high school, second year high school, third year, eleventh standard Sanskrit ವಿದ್ಯಾರ್ಥಿ, ಹಿಂಗೆ ಸಿಸ್ಟಮ್ಯಾಟಿಕ್ಕಾಗಿ ಕೂತ್ಕೊಂಡು ಇವರು ಪ್ರಾರ್ಥನೆ ಕೂತ್ಕೋತಾರೆ.
ಸಾಯಂಕಾಲ class
ಆ ಸ್ವಾಮಿಗಳು ಕೂತ್ಕೊಳ್ಳೋ ಜಾಗದಲ್ಲೇ ಪ್ರ ಪ್ರೇಯರ್ ಬೈಲಿದೆಯಲ್ಲ, ಈ ಬಿಲ್ಡಿಂಗು ಆ ಬಿಲ್ಡಿಂಗ್. ಪ್ರಾರಂಭ ಆಗಕ್ಕೆ ಮುಂಚೆ ಒಂದು ಸೆಕೆಂಡ್ ಒಂದು ನಿಮಿಷ ಇರಿ ಅಂತ ಹೇಳಿ ಯಾರಿಗೋ ಚಂದ್ರಶೇಖರ ಹೊನ್ನಸಂದ್ರ ಅಪ್ಪ ನರಸಿಂಹಯ್ಯ, ಯಾರಪ್ಪ ಎದ್ದೇಳಪ್ಪ ಅಂದರು. ಮೈಕಲ್ಲಿ ಸರ್. ಅಲ್ಲೆಲ್ಲ ನಾನು ಕೂತಿದ್ನಲ್ಲ, ಏನಕ್ಕೂ ಅಂತ ಗೊತ್ತಾಯ್ತು, ಏನೋ ಹೊಡಿತಾರೆ ಇಲ್ಲೂ ಕರೆದು ಅಂತಲ್ಲೇನ, ಬಾ ಬಾ ಎಲ್ಲರಿಗೂ ಗೊತ್ತಾಗ್ಬೇಕು ಬಾ ನೀನು ಅಂತ ಕರೆದು ಪಕ್ಕಕ್ಕೆ ನಿಲ್ಸ್ಕೊಂಡ್ರು. ಇವನ್ನೆಲ್ಲ ನೋಡ್ರಪ್ಪ, ಚೆನ್ನಾಗಿ ಗುರ್ತಿಟ್ಕೊಳ್ಳಿ, ಹಾಂ ಇಂಥ ಊರು ಇಂಥ ಊರು, ಅವರಪ್ಪ ಹಿಂಗೆಲ್ಲ ಕಳಿಸೋ ವಿದ್ಯಾಭ್ಯಾಸ. ಅವನಿಗೆ ನಾಳೆ ಇವತ್ತು ಪರೀಕ್ಷೆ ಇದೆ, ಬೆಳಗ್ಗೆ ಪ್ರಾರ್ಥನೆ ಅಲ್ಲ ಸಾಯಂಕಾಲ ಪ್ರಾರ್ಥನೆ, ಬೆಳಗ್ಗೆ ಇದು ಗಣಿತ, ಪೈಥಾಗರಸ್ ಥೀರಮ್ ನಿಮ್ಮೆಲ್ಲ ಓದಿದ್ದೀರಲ್ಲ, ಹ್ಞೂ ನಿಮ್ಮೆಲ್ಲ ಗೊತ್ತಿಲ್ಲ. ಇವನು ಹೊಸ್ದಾಗ ಒಂದು ಅದಕ್ಕೆ ಒಂದು ಹೆಸರು ಕೊಟ್ಟಿದ್ದಾನೆ, ಹೇಳಪ್ಪ ಏನದು, ನೀನು ನಿನ್ನೆ ರಾತ್ರಿ ನನಗೆ ಹೇಳ್ದಲ್ಲ, ಅದು ಹೇಳು ಗೊತ್ತಾಗಲಿ ಹೇಳು. ನಾನು ಪೈಥಾಗರಸ್ ಥೀರಮ್ಗೆ ನಾನು ಚಡ್ಡಿ ಪ್ರಮೇಯ ಅಂತ ಇಟ್ಟಿದ್ದೀನಿ. ಎಲ್ಲರಿಗೂ ಗಾಬರಿ, ಏನು ಚಡ್ಡಿ? ಇವರು ಎಕ್ಸ್ಪ್ಲೈನ್ ಮಾಡಿದ ಸ್ವಾಮಿ ಇದಕ್ಕೆ ಅವನ ಚಡ್ಡಿ ನೋಡ್ಬಿಟ್ಟು ಚಡ್ಡಿ ಗುರ್ತಿಟ್ಟು ಇಟ್ಟವನೇ. ಇಷ್ಟು ಧೈರ್ಯ ಇದೆ, ಇಷ್ಟು ಬಂಡತನ ಇದೆ, ಆದರೆ ಓದಕ್ಕೆ ನಾಲೆಡ್ಜ್ ಇಲ್ಲ, ಓದಕ್ಕೆ ಇಂಟ್ರೆಸ್ಟ್ ಇಲ್ಲ ಇವನಿಗೆ. ಒಂದು ಮೆಚ್ಕೋತೀನಿ, ಈ ಥರ ಬಂಡತನ ಇರೋದು ಒಳ್ಳೆಯದು, ಆದರೆ ವಿದ್ಯಾಭ್ಯಾಸ ಕಲಿಬೇಕು. ಇವನು ನಿನ್ನ ಮೇಲೆ ಚಂದ್ರಶೇಖರ್ ಅಂತ ಕರಿಬೇಡಿ, ಚಡ್ಡಿ ಚಂದ್ರು ಅಂತ ಕರೀರಿ ಅಂದರು. ನಾಳೆ ಬೆಳಿಗ್ಗೆ ನಾನು ಅಷ್ಟು ಜನಕ್ಕೆ ಪಾಪ್ಯುಲರ್ ಆಗೋದೆ. ಸ್ವಾಮಿಗಳೊಬ್ಬನ ಬಿಟ್ಟರೆ ಇನ್ಯಾರು ಪಾಪ್ಯುಲರ್ ಹೇಳಿ ಅಲ್ಲಿ ಇವಾಗ? ನೋಡಿದ ತಕ್ಷಣ ಚಡ್ಡಿ ಚಂದ್ರು ಚೆನ್ನಾಗಿದ್ದೀರಾ ಚಡ್ಡಿ ಚಂದ್ರು. ಆಗ ಪರಿಚಯ ಆಗಿ ಮುಗೀತು. ಇದು ಯಾವಾಗ ನಾನು ಹೇಳ್ತಿರೋದು ಸೆವೆಂಟಿ ಅಲ್ಲ sixty nine seventy seventy one ಟೈಮಲ್ಲಿ eighty five M L A ಆಗೋಗಿದ್ದೀನಿ, ಮಠ ಬಿಟ್ಟೆಲ್ಲ ಆಗೋಯ್ತು.
Sixty nine seven ಹ್ಞೂ
ಅದೇ ಸ್ವಾಮಿಗಳು ಮತ್ತೆ ಫೋನ್ ಮಾಡಿ ಕರೆಸಿ, ಫಂಕ್ಷನ್ ಇದೆ ಬರೋಕ್ಕೆ ಹೇಳು ಮುಖ್ಯಮಂತ್ರಿ ಚಂದ್ರಿಗೆ ಅಂತೇಳಿ. ನನ್ನ ಸ್ಟೂಡೆಂಟ್ ಅಂತ ಅವ್ರಿಗೆ ಗೊತ್ತಲ್ಲ, ಪಕ್ಕದಲ್ಲಿ ಕೂರಿಸ್ಕೊಂಡು ಸನ್ಮಾನ ಮಾಡಿ ಹಾರ ಹಾಕಿ ಅವರೆಲ್ಲರಿಗೂ ಈ ಥರ ಒಬ್ಬ ಎಮ್ ಎಲ್ ಎ ಆಗಿದ್ದಾನೆ. ಅವತ್ತಿನ ದಿವಸ ಚಡ್ಡಿ ಅದು ಜ್ಞಾಪಕ ಇಟ್ಕೊಂಡು ಹೇಳಿದ್ರು. ಥಿಯರಿ ಹೇಳಕ್ಕೆ ಬರ್ತಿಲ್ದೇ ಇದ್ದ ಒಬ್ಬ ವ್ಯಕ್ತಿ ಧೈರ್ಯ ಅನ್ನೋದು ಒಂದಿದ್ರೆ ಎಲ್ಲಿ ಬೇಕಾದ್ರೂ ಬದುಕ್ಬೋದು ನೋಡಿ, ಇವನೇನೆ ಅವನು, ಇದನ್ನು ಕಲ್ತ್ಕೊಳ್ಳಿ ನೀವು ಅನ್ನೋ ಥರದ ಹಾರ ಹಾಕಿ ಕಳಿಸ್ಕೊಟ್ರು ಸಾವಿರದ ಒಂಬೈನೂರ ಎಂಬತ್ತ ಐದರಲ್ಲಿ. ಅದಕ್ಕೆ ಅವರದ್ದು ಹೇಳಿದ್ದೇನು ಗೊತ್ತಾ, ಬಂಡತನ, ಧೈರ್ಯ ಮತ್ತು ನುಗ್ಗು ಮುನ್ನುಗ್ಗುಕೆ ಇದೆಲ್ಲ ಅದು ಒಂದು ಬದುಕಿನ ಅಂಗ.
ಹ್ಞೂ ಅದು ಒಂದು ಕಲಿಕೆನೇ.
ಅದರಿಂದಲೇ ಅವನು ಬದುಕಿದ್ದಾನೆ, ನುಗ್ಗಿದ್ದಾನೆ ನುಗ್ಗಿದ್ದಾನೆ ಎಲ್ಲಕ್ಕೂ ನುಗ್ಗಿದ್ದಾನೆ ಅವನು. ಇವತ್ತು ಇಡೀ ವಿಶ್ವದ ವಿದ್ಯಾಲಯದಿಂದ ಅವನಿಗೆ ಜ್ಞಾನ ಬಂದಿದೆ ಅನ್ನೋ ಥರ ಹೇಳಿದ್ರು. ನನ್ನ ಯೂನಿವರ್ಸಿಟಿ ನಮ್ಮ ಸ್ಕೂಲಿನ ಜ್ಞಾನ ಅಲ್ಲ, ಅನುಭವದ ಪಾಠ ಬಂದ್ಬಿಟ್ಟಿದೆ ಅವನಿಗೆ.
ಟೆಕ್ಸ್ಟ್ ಬುಕ್ಕು
ಅದು ಎಮ್ ಎಲ್ ಎ ಆಗ್ತಾನೆ ಅಂದ್ರೆ ಹುಡುಗಾಟನ ಒಂದು ಕಡೆ ಸಂತೋಷ. ಆಮೇಲೆ ಆ ಕಿವಿ ಮಾತು ಹೇಳಿದ್ರು, ದಾರಿ ತಪ್ಪು ಹೋಗ್ಬೇಡ, ಸಾರ್ವಜನಿಕರಿಗೆ ಸೇವೆ ಮಾಡು, ಸಾರ್ವಜನಿಕರಿಗೆ ಸೇವೆ ಮಾಡು, ದುಡ್ಡಿನಿಂದ ಹೋಗ್ಬೇಡ, ಆಸ್ತಿ ಹಿಂದೆ ಹೋಗ್ಬೇಡ ಅಂತ. ಆಮೇಲೆ ನಾನು ಹೋಗ್ತಿದ್ದೆ, ಅವ್ರು ಸಾಯೋವರೆಗೂ ಹೋಗೋದು ಬರೋದು ಮಾಡ್ತಿದ್ದೆ. ಗುರ್ತಿರೋದು ಹೆಸರು ಇಟ್ಕೊಂಡು ಗುರ್ತಿಡಿಯೋರು ಸಹ ಅವ್ರು ಹೋದಾಗ.
ಅಷ್ಟು ಸಾವಿರಾರು ಜನ ನೋಡೋದು ಬಿಡೋರು.
ಅಂದರೆ ಈ ಥರದವರು ಕೆಲವೇ ತಾನೆ, ಈ ತರಲೆ ತರಲೆ ತಾಪತ್ರೆ ಅವರು ಸಪ್ರೇಟ್ ಮಾಡ್ಕೊಂಡ್ರು.
ಸ್ಪೆಷಲ್ ಕ್ಯಾರೆಕ್ಟರ್.
ವಿದ್ಯಾಭ್ಯಾಸ ರ್ಯಾಂಕ್ ಬರೋನು ಬೇರೆ, ಇವನು ಬದುಕ್ತಾನೆ ಈ ಸಮಾಜದಲ್ಲಿ ಅನ್ನೋದನ್ನು ಎರಡರಲ್ಲಿ ನೋಡ್ಬಿಟ್ರು ಅವರು. ಒಂದು ಇಟ್ಟಿಗೆ ಎತ್ತಾಕ್ಬಿಟ್ಟು ನಾಟಕ ಆಡಿದ್ದು ಗೊತ್ತಾಯ್ತು ಅವ್ರಿಗೆ. ಆದರೆ ಬದುಕಿಗೆ ಏನು ಬೇಕೋ ಆ ನಾಲೆಡ್ಜನ್ನ ಪಡ್ಕೊಂಡಿದ್ದಾನೆ ಇವನು ಅಂತ ಅನ್ಸುತ್ತೆ.
ಕಾಂಚನ ಕಾಂಚನ ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube ಚಾನೆಲ್ನ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, ಕಲಾಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. W W W dot Kalamadhyama dot com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.